ಹೆಚ್ಚಿನ ದರದಲ್ಲಿ ರಸಗೊಬ್ಬರ ಮಾರಾಟ, ರೈತರ ಗಂಭೀರ ಆರೋಪ. ಮುದಗಲ್ ಪಟ್ಟಣದ ಬಾಲಾಜಿ ಕೃಷಿ ಕೇಂದ್ರದಲ್ಲಿ ಹೆಚ್ಚಿನ ದರದಲ್ಲಿ ರಸಗೊಬ್ಬರ ಮಾರಾಟ ಎಂದು ಆರಂಭಿಸಿ ರೈತರು ಅಂಗಡಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ರೈತರ ರಸಗೊಬ್ಬರ ಖರೀದಿಗೆ ಮುಂದಾದಾಗ ರೈತರಿಗೆ ಹೆಚ್ಚಿನ ಮಾರಾಟ ಮಾಡುವುದನ್ನು ಕಂಡು ಬಿಗ್ ಶಾಕ್. ಸರ್ಕಾರ ನಿಗದಿಪಡಿಸಿದ್ದಕ್ಕಿಂತ ಹೆಚ್ಚಿನ ಬೆಲೆಗೆ ಅಂಗಡಿ ಮಾಲೀಕರ ರಸಗೊಬ್ಬರ ಮಾರಾಟ ಮಾಡುತ್ತಿರುವುದನ್ನು ಕಂಡು ರೈತರ ಅಂಗಡಿ ಮಾಲೀಕನಿಗೆ ತರಾಟೆಗೆ ತೆಗೆದುಕೊಂಡರು. ಕೆಲ ಸಮಯ ಅಂಗಡಿಯಲ್ಲಿ ಗೊಂದಲದ ವಾತಾವರಣ ನಿರ್ಮಾಣವಾಯಿತು. ರೈತರಿಗೆ ಗೊಬ್ಬರ ಖರೀದಿಸಿದ ರೈತರಿಗೆ ಯಾವುದೇ ಬಿಲ್ ನೀಡದೆ ಮೋಸ ಮಾಡುತ್ತಿದ್ದಾರೆ ಎಂದು ಗಂಭೀರ ಆರೋಪಿಸಿದರು. ಮತ್ತು ಡಿಎಪಿ ರಸಗೊಬ್ಬರ ಬೆಲೆ 1350 ರೂಪಾಯಿ ಸರ್ಕಾರ ನಿಗದಿಪಡಿಸಿದ್ರೆ, ಆದರೆ ಅಂಗಡಿ ಮಾಲೀಕ 1600 ರೂಪಾಯಿಗಳಿಗೆ ಮಾರಾಟ ಮಾಡಿ ವಂಚನೆ ಮಾಡುತ್ತಿದ್ದಾರೆ. ಸರ್ಕಾರದ ಯೂರಿಯಾ ರಸಗೊಬ್ಬರ ಬೆಲೆ 266 ಸರ್ಕಾರ ನಿಗದಿಪಡಿಸಿದೆ, ಆದರೆ ಅದನ್ನು ಅಂಗಡಿ ಮಾಲೀಕರು 360ರಿಂದ 400ರವರೆಗೆ ಮಾರಾಟ ಮಾಡುತ್ತಿದ್ದಾರೆ. ಈ ಅಂಗಡಿ ಮಾಲೀಕನ ವಿರುದ್ಧ ಸೂಕ್ತ ಕ್ರಮಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಪದಾಧಿಕಾರಿಗಳು ಒತ್ತಾಯಿಸಿದರು. ಘಟನಾ ಸ್ಥಳಕ್ಕೆ ಮುದಗಲ್ ಕೃಷಿ ಅಧಿಕಾರಿ ಮಂತಯ್ಯ ಹಿರೇಮಠ್ ಹಾಗೂ ಸ್ಥಳೀಯ ಪೊಲೀಸ್ ಠಾಣೆಯ ಸಿಬ್ಬಂದಿ ಅಮರೇಶ್ HK ಹಾಗೂ ಅನಿಲ್ ಕುಮಾರ್ ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ವರದಿ ಗಾರಲಾದಿನ್ನಿ ವೀರನಗೌಡ.
ಈ ರಾಜ್ಯದ ಕೃಷಿ ಸಚಿವರಿಗೆ ಇಷ್ಟು ಮಳೆಗಾಲ ಎಲ್ಲ ರಾಜ್ಯದ ಮೊದಲು ಒಂದು ಜಿಲ್ಲೆಯಲ್ಲಿ ಮಳೆ ಆದರೆ ಮತ್ತೊಂದು ಸಮಯ ಕೊಟ್ಟು ಮತ್ತೊಂದು ಕಡೆ ಜಿಲ್ಲೆ ಮಳೆ ಆಗ್ತಾಯಿದ್ದು, ಒಂದೇ ಬಾರಿ ಇಡೀ ರಾಜ್ಯದ ಎಲ್ಲ ಜಿಲ್ಲೆ ಮಳೆ ಆಗಿರೋದ್ರಿಂದ ಕೃಷಿಕರು ತಮ್ಮ ಕೃಷಿ ಚಟುವಟಿಕೆಗಳನ್ನು ಪ್ರಾರಂಭ ಮಾಡಿದ್ದಾರೆ ಅಂತ ಅರಿವು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಈ ರಾಜ್ಯದ ಕೃಷಿ ಸಚಿವ ಇದ್ದು ಅದನ್ನು ಸಮರ್ಪಕವಾಗಿ ಆ ಯೂರಿಯಾ ಗೊಬ್ಬರವನ್ನು ವಿತರಣೆ ಮಾಡುವ ದಿಕ್ಕಿನಲ್ಲಿ ರೈತರ ಪರವಾಗಿ ನಿಲ್ಲಬೇಕಾಗಿತ್ತು. ಈ ರಾಜ್ಯ ಸರ್ಕಾರ ತಾತ್ಸಾರ ಮತ್ತು ವರದಿ ಮಾಡಿ ಮತ್ತು ಪ್ರತಿ ಜಿಲ್ಲೆಗಳಲ್ಲಿ ವರದಿ ಪಡೆಯುವಲ್ಲಿ ವಿಫಲ ಆಗಿದೆ. ಈ ರಾಜ್ಯ ಸರ್ಕಾರಕ್ಕೆ ರೈತರೇ ಧಿಕ್ಕಾರವನ್ನು ಹೇಳ್ತಾರೆ ಅಂತ ಹೇಳೋದಕ್ಕೆ ಇಚ್ಛೆಪಡ್ತೀನಿ ಸರ್.
ಕೇಂದ್ರದಿಂದ ಬರಬೇಕಾದ ಗೊಬ್ಬರ ಹೆಚ್ಚಾಗಿ ಬರ್ಬೋದಾಗಿತ್ತು.
ನನಗೆ ಡೇಟಾ ಮಾಹಿತಿ ಇಲ್ಲ, ಆದರೆ ಕೇಂದ್ರ ಸರ್ಕಾರದ ಮಂತ್ರಿಗಳ ಜೊತೆಯಲ್ಲಿ ಮಾತಾಡಿ ಸಮರ್ಪಕವಾಗಿ ಮಾಡುವ ಜವಾಬ್ದಾರಿ ನಿದ್ದ ಕೇಂದ್ರದ ಮಂತ್ರಿ ಇದೆ. ಈ ರಾಜ್ಯ ಸರ್ಕಾರವನ್ನು ಆಯ್ಕೆ ಮಾಡೋದು ಯಾರು? ಈ ರಾಜ್ಯದ ರೈತರು. ಆ ರೈತರಿಗೆ ಸ್ಪಂದನೆ ಮಾಡೋ ಜವಾಬ್ದಾರಿ ನಿಮ್ಮ ಮೇಲೆ ಇದೆಯಲ್ವಾ? ಅದನ್ನು ನೀವು ಮಾಡ್ಬೇಕಾದ್ರೆ ಅದು ವಿಫಲ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ರಾಜ್ಯದಲ್ಲಿ ದಲಿತ ಸಿಎಂ ಕೂಗು ಕೇಳಿ ಬರ್ತಾ ಇದೆ ಸರ್, ಇದಕ್ಕೇನು ಹೇಳ್ತೀರಿ? ದಲಿತ ಸಿಎಂ ಕೂಗು ಕೇಳಿ ಬರ್ತಾ ಇದೆ.
ಅಲ್ಲ, ತಮ್ಮ ಮಾಧ್ಯಮ.